Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮನೆಯಲ್ಲೇ ಹೇಗೆ ಸುಲಭವಾಗಿ ರುಚಿಯಾಗಿ ಗುಲಾಬ್ ಜಾಮೂನ್ನ ಮಾಡ್ಕೊಳ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಹಾಗೆ ಲೈಕ್, ಶೇರ್, ಕಮೆಂಟ್ನ ಮಾಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ ಹಾಗಾದರೆ ಈಗ ಸ್ಟೆಪ್ ಬೈ ಸ್ಟೆಪ್ ಗುಲಾಬ್ ಜಾಮೂನ್ನ ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ನಾನಿಲ್ಲಿ ಗುಲಾಬ್ ಜಾಮೂನ್ನ ಮಾಡೋದಕ್ಕೋಸ್ಕರ ಜಿ ಆರ್ ಬಿ ಅವರ gulab jamun ಮಿಕ್ಸ್ ಪೌಡರ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಗೂ ಒಂದು ಲೋಟ ಹಾಲನ್ನ ತೊಗೊಂಡಿದ್ದೀನಿ. ಇದು gulab jamun ಪೌಡರ್ ತುಂಬ ಚೆನ್ನಾಗಿರುತ್ತೆ ಜಿ ಆರ್ ಬಿ ಅವ್ರದ್ದು. ಈಗ gulab jamun ಪೌಡರ್ನ ಒಂದು ಬೌಲ್ಗೆ ಹಾಕ್ಕೊಂಡು ಇಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಒಂದು ಲೋಟ ಹಾಲಷ್ಟೇನು ಬೇಕಾಗಲ್ಲ. ಅದ್ರದ್ದು ಏನು ಕನ್ಸಿಸ್ಟೆನ್ಸಿ ಇರುತ್ತೆ ಹಿಟ್ಟು ಕಲಸುವಾಗ ಅದನ್ನ ನೋಡ್ಕೊಂಡು ಕಲಿಸ್ಕೊಬೇಕು. ಜಾಸ್ತಿ ಗಟ್ಟಿಯಾಗೂ ಕಲಿಸ್ಬಾರ್ದು, ತುಂಬ ತೆಳುವಾಗೂ ಕಲಿಸ್ಬಾರ್ದು, ಮೀಡಿಯಮ್ ಆಗಿ ಈ ರೀತಿಯಲ್ಲಿ ಕಲಿಸ್ಕೊಬೇಕು. ಈಗ ನಾನು ಇದಕ್ಕೆ ಒಂದೂವರೆ ಸ್ಪೂನಷ್ಟು ತುಪ್ಪನ ಹಾಕ್ತೀನಿ. ತುಪ್ಪ ಹಾಕಿದ್ರೆ ತುಂಬ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದೂವರೆ ಸ್ಪೂನಷ್ಟು ಹಾಕಿದ್ರೆ ಸಾಕು. ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಈ ರೀತಿಯಾಗಿ ಹಿಟ್ಟನ್ನ ಕಲಿಸ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು ಅದನ್ನ, ಯಾಕಂದರೆ ಉಂಡೆ ಎಲ್ಲೂ ಒಡ್ಕೊಬಾರ್ದು ಅಂತ ಅಂದ್ಬಿಟ್ಟು. ಆಮೇಲೆ ಉಂಡೆ ಕಲಸಿದ್ರು ಅಷ್ಟೇ ಈ ರೀತಿ ಕನ್ಸಿಸ್ಟೆನ್ಸಿಲಿರಬೇಕು, ಒಂದು ಸ್ವಲ್ಪನೂ ಕೈಗೆ ಅಂಟ್ಕೊಬಾರ್ದು. ಇಟ್ಟು ಆ ರೀತಿ ಹದದಲ್ಲಿ ಕಲಿಸ್ಕೊಬೇಕು ಅದನ್ನು. ಹತ್ತು ನಿಮಿಷ ಪ್ಲೇಟ್ನ ಮುಚ್ಚಿ ಇಟ್ಬಿಡಬೇಕು. ಫುಲ್ಲು ಸ್ಮೂತಾಗಿರುತ್ತೆ ಹಿಟ್ಟು. ಈ ರೀತಿಯಾಗಿ ನೋಡ್ಬೋದು ನೀವು. ಅದಾದಮೇಲೆ ಅದು ಚಿಕ್ಕ ಚಿಕ್ಕ ಉಂಡೆಗಳನ್ನ ಕಟ್ಕೊಬೇಕು. ಹಾಗೆ ಈ ಸೈಡಲ್ಲಿ ಪಾಕ ಮಾಡೋದು ಹೇಗೆ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ನಾನು ಎರಡು ಬೌಲಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಅದೇ ಬೌಲಲ್ಲಿ ನಾನು ನೀರನ್ನ ಹಾಕ್ಕೊಂಡಿದ್ದೀನಿ, ಎರಡು ಬೌಲು. ನನಗೆ ಕರೆಕ್ಟ್ ಮೆಜರ್ಮೆಂಟ್ ಆ ರೀತಿ ಎಷ್ಟು ಸಕ್ಕರೆ ಹಾಕ್ಕೊಳ್ತೀನಿ ಅಷ್ಟೇ ನೀರು ಹಾಕ್ಕೊಂಡ್ರೆ ಕರೆಕ್ಟಾಗಿ ಪಾಕ ಬರುತ್ತೆ. ಗುಲಾಬ್ ಜಾಮೂನಲ್ಲಿ ಏನಪ್ಪ ಅಂದರೆ gulab jamun ಟೇಸ್ಟಿಯಾಗಿರಬೇಕು ಅಂದರೆ ಪಾಕನ ಸರಿಯಾಗಿ ತೆಗೆದಿರಬೇಕು. ನಾನು ಹಾಗೆ ಇಲ್ಲಿ ಸ್ವಲ್ಪ food ಕಲರು ಹಾಗೆ ಏಲಕ್ಕಿನ ಕುಟ್ಟಾಕಿದ್ದೀನಿ ಪಾಕಕ್ಕೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಏಲಕ್ಕಿ ಹಾಕಿದ್ರೆ. ನನಗೆ ಗೊತ್ತಿರೋ ಟ್ರಿಕ್ಸ್ನ ನಿಮ್ಗೆ ಹೇಳ್ಕೊಡ್ತೀನಿ ನಾನು ಇವತ್ತು. ಪಾಕದಲ್ಲಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಪಾಕ ಮಾಡ್ಕೊಬೇಕು. ಸಕ್ಕರೆ ಹಾಕಿರ್ತೀರಲ್ಲ ಅದು ಫುಲ್ಲು ಕರ್ಗೋವರೆಗೂ ಈ ಥರವರೆಗೂ ಫುಲ್ಲು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು ಸೌಟಲ್ಲಿ. ಫುಲ್ಲು ಸರ್ ಸಕ್ಕರೆ ಕರಗಿದೆ ಅಂತ ಅಂದಮೇಲೆ ಅದೇ ಹೈ ಫ್ಲೇಮಲ್ಲಿ ಸಕ್ಕರೆ ಕರಗಿದಾದಮೇಲೆ ಎರಡು ನಿಮಿಷ ಕರೆಕ್ಟಾಗಿ ಕುದಿಸಿದ್ರೆ ಸಾಕು, ಪಾಕ ರೆಡಿಯಾಗುತ್ತೆ. ಕರೆಕ್ಟಾಗಿ ಬಂದಿರುತ್ತೆ ಪಾಕ ನೋಡಿ ಈ ರೀತಿಯಾಗಿ. ಜಾಸ್ತಿ ತೆಳುನೂ ಇಲ್ಲ, ಹಾಗೆ ಗಟ್ಟಿಯಾಗೂ ಇಲ್ಲ. ಆ ಗ್ಯಾಪಲ್ಲೇ ನಾನು ಉಂಡೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಉಂಡೆಗಳನ್ನ ತುಂಬ ಚಿಕ್ಕ ಸೈಜಲ್ಲೇ ಕಟ್ಕೊಂಡಿದ್ದೀನಿ. ಯಾಕಂದರೆ ಎಣ್ಣೆಗೆ ಹಾಕಿದ್ಮೇಲೆ ಉಂಡೆನ ಸ್ವಲ್ಪ ದಪ್ಪ ಆಗುತ್ತೆ, ತುಪ್ಪ ಹಾಲು ಎಲ್ಲ ಹಾಕಿರ್ತೀವಲ್ವ, ಸ್ವಲ್ಪ ದಪ್ಪಕ್ಕೆ ಊದ್ಕೊಂಡಂಗೆ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಬಾಣಲಿಗೆ ಹಾಕಿದ್ಮೇಲೆ ಯಾವ ರೀತಿಯಾಗಿ ಉಬ್ಕೋತಿದೆ ಅಂತ ಅಂದ್ಬಿಟ್ಟು.
ಅದನ್ನು ಫುಲ್ಲು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಕೊಬೇಕು. ಜಾಸ್ತಿ ಹೈ ಫ್ಲೇಮಲ್ಲಿ ಇಡಬಾರ್ದು, ಯಾಕಂದರೆ ಫುಲ್ಲು ಕಪ್ಪಗಾಗ್ಬಿಡುತ್ತೆ ಉಂಡೆ, ಬಟ್ ಒಳಗಡೆ ಹಿಟ್ಟು ಬೆಂದಿರಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಒಳಗಡೆ ಹಿಟ್ಟು ಬೆಂದಿರುತ್ತೆ, ಕಪ್ಪು ಕೂಡ ಆಗಲ್ಲ, ಒಂದು ಹದದಲ್ಲಿ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ಸ್ಟೌವ್ನ ಯಾವಾಗಲೂ ಜಾಮೂನ್ ಮಾಡುವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಜಾಮೂನು. ಒಂದು ಜಾಮೂನ್ ಪ್ಯಾಕೆಟಲ್ಲಿ ಇಲ್ಲ ಅಂದರೂ ಇಪ್ಪತ್ತರಿಂದ ಮೂವತ್ತು ಜಾಮೂನ್ ಅಂತೂ ಖಂಡಿತವಾಗ್ಲೂ ಆಗುತ್ತೆ. ಅದೇ ನೀವು ಹೊರಗಡೆ ಹೋಗಿ ಒಂದು ಜಾಮೂನ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಕೊಟ್ಟು ತಿನ್ನೋ ಬದಲು ಎಪ್ಪತ್ತು ರೂಪಾಯಿ ಒಂದು ಪ್ಯಾಕೆಟ್ ಇರುತ್ತೆ, ಅದನ್ನು ತೊಗೊಂಡು ಬಂದು ಮನೆಯಲ್ಲೇ ಮಾಡಿಕೊಂಡು ಈ ರೀತಿಯಾಗಿ ಸುಲಭವಾಗಿ ಟೇಸ್ಟಿಯಾಗಿ ಮಾಡಿಕೊಂಡು ಹೊಟ್ಟೆ ತುಂಬ ತಿನ್ಬೋದು ಜಾಮೂನ್ನ. ಒಮ್ಮೆ ನಿಮ್ಮ ಮನೇಲಿ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆಗಿದರೆ ಬೇಗ ಬೇಗ ಹೋಗಿ ಕಮೆಂಟ್ ಬಾಕ್ಸಲ್ಲಿ ರೆಡ್ ಹಾರ್ಟ್ನ ಹಾಕಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.